ಬೇಕೇ ಬೇಕು. ನ್ಯಾಯ ಬೇಕು. ಬೇಕೇ ಬೇಕು. ನ್ಯಾಯ ಬೇಕು. ಬೇಕೇ ಬೇಕು. ನ್ಯಾಯ ಬೇಕು. ಬೇಕೇ ಬೇಕು. ನ್ಯಾಯ ಬೇಕು. ಭ್ರಷ್ಟ ಅಂಗವಿಕಲ ಅಧಿಕಾರಿಗೆ. ಭ್ರಷ್ಟ ಅಂಗವಿಕಲ ಅಧಿಕಾರಿಗೆ. ಅಯ್ಯಯ್ಯೋ, ಅಯ್ಯಯ್ಯೋ. ಅನ್ಯಾಯ, ಅನ್ಯಾಯ. ಅಯ್ಯಯ್ಯೋ, ಅಯ್ಯಯ್ಯೋ. ಅನ್ಯಾಯ, ಅನ್ಯಾಯ. ಭ್ರಷ್ಟ ಅಂಗವಿಕಲ ಅಧಿಕಾರಿಗೆ. ಭ್ರಷ್ಟ ಅಂಗವಿಕಲ ಅಧಿಕಾರಿಗೆ. ಬೇಕೇ ಬೇಕು. ನ್ಯಾಯ ಬೇಕು. ಬೇಕೇ ಬೇಕು. ನ್ಯಾಯ ಬೇಕು.
ನ್ಯಾಯಕ್ಕಾಗಿ ಹೋರಾಟ. ರಸ್ತೆ ಅಧಿಕಾರಿ ಜಗದೀಶ್ ಬಿರಾದಾರ್ ಅವರಿಗೆ. ರಸ್ತೆ ಅಧಿಕಾರಿ ಜಗದೀಶ್ ಅವರಿಗೆ. ವಿಕಲಚೇತನರ ಹೆಸರಲ್ಲಿ ಕೋಟಿ ಕೋಟಿ ಲೂಟಿ ಮಾಡುತ್ತಿರುವ ಅಧಿಕಾರಿಗೆ.
ಬೇಕೇ ಬೇಕು. ನ್ಯಾಯ ಬೇಕು. ಬೇಕೇ ಬೇಕು. ನ್ಯಾಯ ಬೇಕು. ಅನ್ಯಾಯ, ಅನ್ಯಾಯ. ಅನ್ಯಾಯ, ಅನ್ಯಾಯ.
ನ್ಯಾಯ ಬೇಕು. ಬೇಕೇ ಬೇಕು. ನ್ಯಾಯ ಬೇಕು. ಬೇಕೇ ಬೇಕು. ನ್ಯಾಯ ಬೇಕು. ಭ್ರಷ್ಟಾಚಾರವನ್ನು ಮಾಡಿರುವ ಜಗದೀಶ್ ಬಿರಾದಾರ್ ಅಮಾನತು ಆಗಲೇಬೇಕು, ಆಗಲೇಬೇಕು. ಆಗಲೇಬೇಕು, ಆಗಲೇಬೇಕು.
ಬೇಕು.
ನ್ಯಾಯ ಬೇಕು.
ಅಯ್ಯಯ್ಯೋ, ಅಯ್ಯಯ್ಯೋ.
ಅನ್ಯಾಯ, ಅನ್ಯಾಯ.
ಅಯ್ಯಯ್ಯೋ, ಅಯ್ಯಯ್ಯೋ.
ಅನ್ಯಾಯ, ಅನ್ಯಾಯ.
ಅಂಗವಿಕಲ ಹೆಸರಲ್ಲಿ ಕೋಟಿ ಕೋಟಿ ಹಣ ಲೂಟಿ ಮಾಡ್ತಕ್ಕಂತ ಜಗದೀಶ್ ಅವರಿಗೆ ಧಿಕ್ಕಾರ, ಧಿಕ್ಕಾರ.
ಧಿಕ್ಕಾರ, ಧಿಕ್ಕಾರ.
ಅಂಗವಿಕಲರ ಹೆಸರಲ್ಲಿ ಕೋಟಿ ಕೋಟಿ ಹಣ ಲೂಟಿ ಮಾಡ್ತಕ್ಕಂತ ಅಂಗವಿಕಲ ಅಧಿಕಾರಿಗೆ.
ಧಿಕ್ಕಾರ, ಧಿಕ್ಕಾರ.
ಎಲ್ಲಿವರೆಗೆ ಹೋರಾಟ?
ಗೆಲ್ಲುವರೆಗೆ ಹೋರಾಟ.
ಎಲ್ಲಿವರೆಗೆ ಹೋರಾಟ?
ಗೆಲ್ಲುವರೆಗೆ ಹೋರಾಟ.
ಬೇಕೇ ಬೇಕು.
ನ್ಯಾಯ ಬೇಕು.
ಬೇಕೇ ಬೇಕು.
ನ್ಯಾಯ ಬೇಕು.
ಬೇಕೇ ಬೇಕು.
ನ್ಯಾಯ ಬೇಕು.
ಅಯ್ಯಯ್ಯೋ, ಅಯ್ಯಯ್ಯೋ.
ಅನ್ಯಾಯ, ಅನ್ಯಾಯ.
ಅಯ್ಯಯ್ಯೋ, ಅಯ್ಯಯ್ಯೋ.
ಅನ್ಯಾಯ, ಅನ್ಯಾಯ.
ಬೇಕೇ ಬೇಕು.
ನ್ಯಾಯ ಬೇಕು.
ಬೇಕೇ ಬೇಕು.
ನ್ಯಾಯ ಬೇಕು.
ಅಯ್ಯಯ್ಯೋ, ಅಯ್ಯಯ್ಯೋ.
ಅನ್ಯಾಯ, ಅನ್ಯಾಯ.
ಅಂಗವಿಕಲ ಅಧಿಕಾರಿಗೆ.
ಧಿಕ್ಕಾರ, ಧಿಕ್ಕಾರ. ಮೂರು ಕಮಿಟಿಗಳನ್ನಿವೆ. ಆ ಕಮಿಟಿಗಳ ಮುಂದೆ ತಮಗೆ ಬೇಕಾದವರ ಮಾತ್ರ ಅರ್ಜಿಗಳನ್ನು ತೆಗೆದುಕೊಂಡು ಅಲ್ಲಿ ಹೋಗಿರ್ತಾರೆ.
ಒಂದು ವರ್ಷದ ಅಡಿಯಲ್ಲಿ ಎಷ್ಟು ಅರ್ಜಿಗಳೇ ಬಂದಿದ್ದಾವೆ, ಆ ಅರ್ಜಿಗಳನ್ನು ತೆಗೆದುಕೊಂಡು ಹೋಗುವುದಿಲ್ಲ. ಪೂರ್ವ ನಿಯೋಜಿತವಾಗಿ ಆ ಅರ್ಜಿಯನ್ನ ಮೀಟಿಂಗ್ನಲ್ಲಿಟ್ಟು ಅವುಗಳನ್ನ ಮಾತ್ರ ಮೇಲಧಿಕಾರಿಗಳ ಗಮನಕ್ಕೆ ತಂದಿರ್ತಾರೆ. ಅವರು ಅವುಗಳನ್ನ ಅನುಮೋದನೆ ಮಾಡಿ ಅವುಗಳಲ್ಲೇ ಆಯ್ಕೆ ಮಾಡಿರ್ತಾರೆ. ಇದರಿಂದ ವಿಕಲಚೇತನರಿಗೆ, ನಿಜವಾದ ಬಡ ವಿಕಲಚೇತನರಿಗೆ ಕಳೆದ 3 ವರ್ಷಗಳಿಂದ ಅರ್ಜಿಗಳನ್ನು ಸಲ್ಲಿಸ್ತಾ ಇದ್ದಾರೆ. ಅವ್ರ ಆಯ್ಕೆನೇ ಆಗುವುದಿಲ್ಲ. ಕಚೇರಿಯಲ್ಲಿ ಕೊಟ್ಟಿರ್ತಕ್ಕಂಥ ಅರ್ಜಿಗಳನ್ನು ಹೋದ್ರೆ ಅವ್ರ ಕಚೇರಿಯಲ್ಲಿ ಫೈಲ್ಗಳನ್ನ ಸಿಗುವುದಿಲ್ಲ. ಈ ನೀತಿಯನ್ನ ನಾವು ಖಂಡನೆಯನ್ನ ಮಾಡ್ತೇವೆ. ಇಲ್ಲಿ ಅಂಗವಿಕಲರ ಹೆಸರಲ್ಲಿ ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆಯಿಂದ, ಸರ್ಕಾರದ ನಿರ್ದೇಶನ ಇಲಾಖೆಯಿಂದ ನಮ್ಮ ಬೀದರ್ ಜಿಲ್ಲೆಗೆ ಕನಿಷ್ಠ ಅಂದ್ರೆ ಒಂದು ವರ್ಷಕ್ಕೆ 1 ಕೋಟಿ ರೂಪಾಯಿಯನ್ನ ಮಂಜೂರಾಗ್ತದೆ. ಆ 1 ಕೋಟಿಯನ್ನ ನಿಜವಾಗಿ ಅಂಗವಿಕಲರ ಹೆಸರಲ್ಲಿ ಖರ್ಚು ಮಾಡಿದರೆ ಅಂಗವಿಕಲರು ಪ್ರಗತಿಯಲ್ಲಿ ಹೊಂದಲಿಕ್ಕೆ ಸಾಧ್ಯವಾಗ್ತದೆ. ಆದ್ರೆ ಆ ಅಂಗವಿಕಲರ ಹೆಸರಲ್ಲಿ ಖಾಸಗಿ ಸಂಘ ಸಂಸ್ಥೆಗಳನ್ನ ರಚನೆ ಮಾಡಿಕೊಂಡು ಆ ಅನುದಾನವನ್ನ ಪಡೆದುಕೊಳ್ಳಲಿಕ್ಕೆ ಮಾತ್ರ ಸೀಮಿತವಾಗಿದ್ದಾವೆ ಹೊರತು ಅಂಗವಿಕಲರ ಅಭಿವೃದ್ಧಿಯನ್ನ ಮಾಡ್ತಾ ಇಲ್ಲ. ಅಂಗವಿಕಲ ಅಧಿಕಾರಿ ಆ ಹಣವನ್ನು ಮಂಜೂರು ಮಾಡಲಿಕ್ಕೆ ಖಾಸಗಿ ಸಂಸ್ಥೆಯವರ ವತಿಯಿಂದ ಹಣವನ್ನು ತೆಗೆದುಕೊಂಡು ಆ ಫೈಲ್ಗಳನ್ನು ಸೈನ್ ಮಾಡಿ ಡಿಟೋ ಮುಖಾಂತರ ಅವರಿಗೆ ಚೆಕ್ಗಳನ್ನ ಕೊಡ್ತಾ ಇದ್ದಾನೆ. ಈ ನೀತಿಯನ್ನ ನಾವು ಖಂಡನೆಯನ್ನ ಮಾಡ್ತೇವೆ ಮತ್ತು ಉಗ್ರವಾದ ಮುಂದೆ ಇದೇ ಮುಂದುವರೆದರೆ ನಾವು ಉಗ್ರವಾದ ಹೋರಾಟವನ್ನ ಮಾಡ್ತಾ ಇದ್ದೇವೆ. ಕಳೆದ ಒಂದು ವರ್ಷದಿಂದ ಕರ್ನಾಟಕ ರಕ್ಷಣಾ ಸೇನೆ ಅಂಗವಿಕಲರ ಹಿತದೃಷ್ಟಿಯಿಂದ ಒಂದು ವರ್ಷದಿಂದ ಹೋರಾಟ ಮಾಡ್ತಾ ಇದ್ದಾರೆ. ಆ ಮುಖ್ಯ ಕಾರ್ಯನಿರ್ವಾಹಕ ಅಧಿಕಾರಿಗಳಿಗೆ ದೂರು ಕೊಟ್ಟಿದ್ದಾರೆ, ಉಪ ಕಾರ್ಯನಿರ್ವಾಹಕ ಅಧಿಕಾರಿಗಳಿಗೆ ದೂರು ಕೊಟ್ಟಿದ್ದಾರೆ ಮತ್ತು ತನಿಖೆಗೆ ಬಂದಿರತಕ್ಕಂತ ಎಲ್ಲಾ ಅಧಿಕಾರಿಗಳಿಗೆ ತನಿಖೆ ಮಾಡಲಾರ್ದೇನೆ ಅವರಿಗೆ ಅಲ್ಲೇ ನಿಂದಿಸಿದ್ದಾರೆ. ಇದ್ರ ಹಿಂದೆ ಯಾರಿದ್ದಾರೆ ಅನ್ನೋದನ್ನ ನೋಡ್ಬೇಕಾಗ್ತದೆ. ಇನ್ನು ಮುಂದೆ ನಾವು ಸುಮ್ಮನೆ ಕೂಡೋದಿಲ್ಲ. ರಾಜ್ಯದಾದ್ಯಂತ ಈ ವಿಕಲಚೇತನ ಅಧಿಕಾರಿ ವಿರುದ್ಧ ಉಗ್ರವಾದ ಹೋರಾಟವನ್ನ ಮಾಡಬೇಕಾಗ್ತದೆ. ಇಂಥ ಅಧಿಕಾರಿಗಳನ್ನ ಅಮಾನತು ಆಗುವವರೆಗೂ ಈ ಹೋರಾಟ ನಿಲ್ಲುವುದಿಲ್ಲ ಅಂತೇಳಿ.
ರಚನೆ ಮಾಡಿ ವಾಹನಗಳು ಹಂಚಿಕೆ ಮಾಡುವ ಕಮಿಟಿ ಇದು ಮಾಡ್ಯಾರ. ಎಲ್ಲರೂ ಏನದ ಅಂದ್ರೆ ಇಲ್ಲಿ ಒಳ್ಳೆ ವಿದ್ಯಾ ಮತ್ತು ಉನ್ನತ ಹುದ್ದೆದಾಗಿರ್ತಕ್ಕಂಥವ್ರು ಇರ್ತಾರೆ. ಆಲ್ರೆಡಿ ಡಾಕ್ಟರ್ ಸರ್ಟಿಫೈ ಕೊಟ್ಟಾರ, 75% ಅವ್ರ ಕೈ ಇಲ್ಲ ಅಂತಂತ ಹೇಳಿ. ಅಂದ್ರೆ ನೀವು ಗಾಡಿ ಹೆಂಗ್ ಅವ್ನಿಗೆ ಸೆಲೆಕ್ಟ್ ಮಾಡ್ತೀರಿ? ನಾಳೆಗೆ ಅವ್ನಿಗೆ ಕೊಟ್ಟು ಗಾಡಿಯಲ್ಲಿ ಯಾರು ಇವರು ಅನಾಹುತಕ್ಕೆ ಯಾರು ಕಾರಣರ? ಕೂಡಲೇ ಇದ್ರಾಗ ಯಾರ್ಯಾರು ಶಾಮಿಲರ, DHO, DD ಮತ್ತು CO ಮತ್ತು RTO office ಇದ್ರಾಗ ಯಾರು ಇನ್ವಾಲ್ವ್ ಹರ ಅಂತವ್ರನ್ನ ನಿರ್ದಾಕ್ಷಿಣ್ಯವಾದ ಕ್ರಮ ಕೈಗೊಂಡು ಅವ್ರ ತನಿಖೆಗೆ ಒಳಪಡಿಸಿ ಕೂಡಲೇ ಅಮಾನತ್ ಮಾಡ್ಬೇಕಂತ ನಮ್ಮ ಕರ್ನಾಟಕ ರಕ್ಷಣಾ ಸೇನೆ ಮೇಲೆ ನಮ್ಮ ಆಗ್ರಹ ಆಗಿರ್ತದೆ. ಇದನ್ನು ಆಸ್ ಎ ತಗೊಂಡು ಅದಕ್ಕೆ ಕುಂತ್ರ ಮುಂದೆ ಬರೋ ದಿನದಾಗ ಉಗ್ರವಾದ ಹೋರಾಟ ಮಾಡೋದ.
DC ಸಾಹೇಬರಿಗೆ ಮತ್ತು ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ವಿಕಲಚೇತನ ಅಧಿಕಾರಿ ಅದು ಸಚಿವರಾಗಿರ್ತಕ್ಕಂಥ.